ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವತ್ತು ಬಿರಿಯಾನಿ ಬರೀ ಒಂದು ಅನ್ನ ಮಾಡಿಟ್ಕೊಂಡ್ರೆ ಸಾಕು, ನಾವು ತುಂಬ ರುಚಿಯಾಗಿರುವ ಬಿರಿಯಾನಿ ಮಾಡ್ಬೋದು. ಅದು ಹೇಗೆ ಅಂತ ನಾನು ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು, ನಾನು ಅದು ಎಲ್ಲಿಂದ ತಂದೆ ಅಂತ ತೋರಿಸ್ತೀನಿ ಬನ್ನಿ. ಸೇಮ್ hyderabadibiryani ನಾವು ಹೋಟೆಲಲ್ಲಿ ತಿಂತೀವಲ್ವ, ಅದೇ ಥರ ಇರುತ್ತೆ. ಬನ್ನಿ ಹೇಗೆ ಅಂತ ತೋರಿಸ್ತೀನಿ.
ಈ ಥರ ಬಾಕ್ಸಲ್ಲಿ ಬರುತ್ತೆ ಪ್ಯಾಕು. ಅದರಲ್ಲೇ ನಮಗೆ ಅಕ್ಕಿ ಇರುತ್ತೆ, ಬಿರಿಯಾನಿ ರೈಸು, ಆಮೇಲೆ ಇದು ಮಸಾಲೆನೂ ಕೊಟ್ಟಿದ್ದಾರೆ, ಆಮೇಲೆ ಬಿರಿಯಾನಿ ಪೌಡ್ರು ಕೊಟ್ಟಿದ್ದಾರೆ, ಆಮೇಲೆ ಲೇಯರ್ ಮಾಡೋಕ್ಕೆಲ್ಲ ಗೊಜ್ಜು ಇರುತ್ತಲ್ಲ, ಗೊಜ್ಜು ಸಹಿತ ಕೊಟ್ಟಿದ್ದಾರೆ. ಇನ್ನೇನು ಬೇಕು ಹೇಳಿ. ಇದನ್ನು ಈಗ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ ಬನ್ನಿ. ಇಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಬಿರಿಯಾನಿ ಮಾಡ್ಕೋಬೋದು ಅಂತ ಗೊತ್ತಿರಲಿಲ್ಲ ನನಗೂ. hyderabadibiryani ನೋಡಿ ಎಷ್ಟು ಈಸಿಯಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ತೋರಿಸ್ತೀನಿ.
ನೋಡಿ, ಇದು ನಾನು ಅಕ್ಕಿನ ಕ್ಲೀನಾಗಿ ತೊಳೆದ್ಬಿಟ್ಟು ಅನ್ನ ಮಾಡೋಕ್ಕೆ ಇಟ್ಟಿದ್ದೀನಿ. ಕುಕ್ಕರಲ್ಲೇ ಇಟ್ಟಿದ್ದೀನಿ, ಆದರೆ ಹೊರಗಡೆನೇ ಬೇಯಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅದು ಜಾಸ್ತಿ ಬೆಂದರೆ ನಮಗೆ ಬಿಡಿ ಬಿಡಿಯಾಗಿ ಆಗಲ್ಲ, ಹಾಗಾಗಿ ಹೊರಗಡೆ ಬೇಯಿಸೋಣ ಅಂತ. ಆಮೇಲೆ ಅದೇನು ಮಸಾಲೆ ಕೊಟ್ಟಿದ್ರಲ್ವ, ಆ ಮಸಾಲೆನ ಹಾಕಿ ಬೇಯಿಸೋಕ್ಕಿಟ್ಟಿದ್ದೀನಿ. ಹೇಗೆ ಬೇಯಿಸೋದಂತ ತೋರಿಸ್ತೀನಿ ರೀ ಪೂರ್ತಿ. ನೋಡಿ, ಅನ್ನ ಬೇಯಬೇಕಾದ್ರೇ ಅದು ಇದು ಎಲ್ಲ ಹಾಕಿದ್ವಲ್ವ, ಪಲಾವ್ ಎಲೆ ಎಲ್ಲ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಇದು ಇವಾಗ ಅನ್ನ ಆಗಿದೆ. ಈ ಥರ ಹಾಫ್ ಬಾಯ್ಲ್ಡ್ ಆಗಬೇಕು. ಹಿಂಗೆ ಮಾಡಿದ್ರೆ ಹಿಂಗೆ ಕಟ್ಟಾಗಬೇಕು ಅಷ್ಟೇ, ಜಾಸ್ತಿ ಬೇಯಿಸಬಾರ್ದು. ಈ ಥರ ಮಾಡಿ ಈಗ ಲೇಯರ್ ಹೆಂಗೆ ಮಾಡಿ ಒಗ್ಗರಣೆ ಹಾಕೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ನಮ್ಮದು ಅನ್ನ ರೆಡಿಯಾಗಿತ್ತು. ನಾನು ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿದ್ರೆ, ಆಲ್ರೆಡಿ ಎಣ್ಣೆ ಇರುತ್ತೆ, ಬಟ್ ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದೆ. ಅವರು ಕೊಟ್ಟಿದ್ರಲ್ವ ಮಸಾಲೆನ, ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಮಸಾಲೆನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿದೆ ವಾಸನೆ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ಇದೆಲ್ಲಿ ಸಿಗತ್ತೆ ಅಂತ ಅಂದ್ಕೋಬೇಡಿ, ಈಗ ಎಲ್ಲ ಕಡೆ, ಎಲ್ಲ ಮಾಲ್ಗಳಲ್ಲಿ ಎಲ್ಲ ಕಡೆ ಸಿಗತ್ತೆ. ದಾವತ್ hyderabadibiryani ಅಂತಂದರೆ ಎಲ್ಲ ಕಡೆ ಬಾಕ್ಸ್ ಸಿಗತ್ತೆ. ಈಗ ಇದನ್ನ ಸ್ವಲ್ಪ ಮಸಾಲೆನ ಎತ್ತಿ ಆಮೇಲೆ ಅನ್ನ ಹಾಕಿ ಮತ್ತೆ ಲೇಯರ್ ಮಾಡೋದು ಹೇಗಂತ ತೋರಿಸ್ತೀನಿ. ಇವಾಗ ಮಾಡಿರೋ ಅನ್ನ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೋಬೇಕು. ಒಂದು ಸೆಕೆಂಡ್, ನಾನು ಎಲ್ಲ ಅನ್ನ ಮಾಡಿರೋ ಇಟ್ಟಿರೋ ಅನ್ನನ ಎಲ್ಲ ಹಾಕಿದ್ದೀನಿ. ಈಗ ಒಂದು ಲೇಯರು ಮತ್ತೆ ಮೇಲೆ ಅನ್ನ ಹಾಕಬೇಕು. ಅಯ್ಯೋ ಇವರೇನು ಇಷ್ಟೇ ಸ್ವಲ್ಪ ಅನ್ನ ಮಾಡಿ ಈಗ ಎಲ್ಲಿದ್ದು ಜಾಸ್ತಿ ತಂದರು ಅಂತ ಅಂದ್ಕೋಬೇಡಿ. ಅದು ಅಕ್ಕಿ ಸ್ವಲ್ಪ ಇತ್ತಲ್ವ, ನಾನು ಮನೆಯಲ್ಲಿ ಬಿರಿಯಾನಿ ರೈಸ್ ಇತ್ತು, ಅದನ್ನು ಸ್ವಲ್ಪ ಬೇರೆ ಬೇಯಿಸಿಟ್ಟಿದ್ದೆ. ಈಗ ಅದನ್ನು ಹಾಕ್ತೀನಿ ನೋಡಿ. ಇವಾಗ ಅದು ಪಾಕಿಟ್ಟಿತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಗೆ ಹಾಕ್ಬಿಡ್ತೀನಿ. ಈಗ ಇದನ್ನು ಒಂದು 5 ನಿಮಿಷ ಮೀಡಿಯಮಲ್ಲಿ ಸ್ವಲ್ಪ ಬೇಯಿಸಿದ್ರೆ ಸಾಕು. ಆಲ್ರೆಡಿ ಬೆಂದಿರುತ್ತೆ ಅನ್ನ, ಹಾಫ್ ಬೆಂದಿರುತ್ತೆ ಅಲ್ವ. ಈಗ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಅದೆಲ್ಲ ಅಂದರೆ ಬೆಂದು ಚೆನ್ನಾಗಿ ಬರುತ್ತೆ. ಇಷ್ಟೇ ನೋಡಿ hyderabadibiryani. ನಾವು ಹೋಟೆಲೆಲ್ಲ ಆರ್ಡ್ರ್ ಮಾಡಿ ತಿಂತೀವಿ, ಅದನ್ನು ಈಗ ಈಸಿಯಾಗಿ ಮನೇಲೇ 3 ಸ್ಟೆಪ್ಪಲ್ಲಿ ಮಾಡ್ಕೋಬೋದು ನಾವು. ನೋಡಿ ಇವಾಗ ನಮ್ಮ ಬಿರಿಯಾನಿ ರೆಡಿಯಾಗಿದೆ. ಹೈದ್ರಾಬಾದಿ ದಮ್ ಬಿರಿಯಾನಿ ಅಂತಾರೆ ಇದಕ್ಕೆ. ನೋಡಿ ತುಂಬ ಚೆನ್ನಾಗಿರುತ್ತೆ. ಸರಿ, ಟ್ರೈ ಮಾಡಿ ನೋಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಕಡೆ ಚೆನ್ನಾಗಿದು ಇರುತ್ತೆ. ಅದು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಹೇಗನ್ನಿಸ್ತು? ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ. Thank you.